ಐದಿರಂತ ಗಾಡಿ ಮಜಾ ಬಂತು ಅವ್ರಿಗೆ. ಏನು ಭಾರಿ ಐತಿ, ಅಷ್ಟು ಸ್ಮೂತ್ ಐತಿ ಅಂತಂದ್ರೆ ನಾನು ಇವಿಗಳು ಒಟ್ಟ ಆವಾಜ್ ಮಾಡೋದಿಲ್ಲ ಹಂಗ ಅಂತ ಹೇಳಿಲ್ಲ ನಿಮ್ಗೆ, ತೆಗಸ್ಲೇ ಬೇಡ. ಹಾಂ, ಒಂದು ಬೆಂಗಳೂರಾಗ ಇವೆಂಟ್ ಬಂದ, ಕ್ರಿಯೇಟರ್ಸ್ ಇವೆಂಟ್. ಸೊ ಇಲ್ಲಿ ಹೋಗ್ಬೇಕಂತ ಐತಿ, ನೋಡೋಣ ಅಂತ ಏನೇನಾಗ್ತದೆ. ಮನೆಗೆ ತಂದ್ಮೇಲೆ
ಏನು ಮಾತು ಬಿಡ.
ಚಲೋ ಕಾಣತ್ತೆ.
ಹೌದು.
ನಿನ್ನೆ ನಾನು ಒಂದು ಹತ್ತು ಕಿಲೋಮೀಟ್ರ್ ಹೋಗ್ಬನ್ನಿ, ಗೊತ್ತಾಗಲಿಲ್ಲ ಹತ್ತು kilometre. Welcome back to channel ಮುದ್ದು ವೀಕ್ಷಕರೇ. ಚಾಂಗ್ ಹೊಸ್ದಾಗಿದ್ದೀರಿ ಅಂದ್ರೆ ಒಂದು ಬಿಟ್ಟು ಎರಡು ಬಿಟ್ಟು ಒಂದು ಹತ್ತು ವಿಡಿಯೋ ನೋಡಿ ಇಷ್ಟ ಆದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನೋಡಕ್ಕೆ ಬಂದಿರಪ್ಪ ಅಂದ್ರೆ ಕೊನೆವರೆಗೂ ನೋಡ್ರಿ. ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಇಲ್ಲ ಅಂದ್ರೆ ಧಾರಾಳವಾಗಿ ಡಿಸ್ಲೈಕ್ ಕೂಡ ಮಾಡ್ಬೋದು. ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಮುದ್ದು ವೀಕ್ಷಕರೇ. ಆ್ಯಕ್ಚುಲಿ ಯಾವ ಹೊಸ ಗಾಡಿ ತೊಗೊಂಡು ಎಲ್ಲರೂ ಹೋಗ್ಬೇಕಂತ ಆಯ್ತು ನನಗೆ. ಜಿಮ್ಗೆ ಹೋಗೋದಿತ್ತು, ಬಟ್ ಜಿಮ್ಗೆ ಹೋಗ್ಲಿ ಒಂದು ಗ್ರೌಂಡ್ಗೆ ಹೋಗ್ಲಿ, ಜಿಮ್ಗೆ ಹೋಗೋದು ಚಲೋ ಅನ್ಸತ್ತೆ. ಯಾಕಂದ್ರೆ ಬಿಸಿಲು ಭಾಳ ಐತಿ. ಇಷ್ಟು ಲಘು ಇಷ್ಟು ಬಿಸಿಲು ಬರ್ತೈತೆ ಅಂತ ಅನ್ಕೊಂಡಿರ್ಲಿಲ್ಲ. ಖುಷಿ ಖುಷಿ ಕೂ ಜ್ಯೂಸ್ ಕುಡಿಯೋಣ ಅಂತ ನಂಗೆ ನೆಹರು ಸ್ಟೇಡಿಯಮ್ಗೆ ಹೋಗಕ್ಕೆ ಮನಸ್ಸಿಲ್ಲ, ಯಾಕೆ ಬಿಸಿಲು ಸಲುವಾಗಿ. ಮೋಸ್ಟ್ಲಿ ಜಿಮ್ಗೆ ಹೋಗ್ಬೇಕು ಅನ್ಸತ್ತೆ, ಕನ್ಫ್ಯೂಸ್ ಆಗತ್ತೆ. Let's see. ಮನೆಗೆ ತಂದ್ಮೇಲೆ
ಏನು ಮಾತು ಬಿಡ.
ಚಲೋ ಕಾಣತ್ತೆ.
ಹೌದು.
ನಿನ್ನೆ ನಾನು ಒಂದು ಹತ್ತು ಕಿಲೋಮೀಟ್ರ್ ಹೋಗ್ಬನ್ನಿ, ಗೊತ್ತಾಗಲಿಲ್ಲ ಹತ್ತು ಕಿಲೋಮೀಟ್ರ್. ಇಲ್ಲೇ ಊರಾಗನ ಸಂಜೆಗೆ ಹೋಗಿದ್ನಿ, ಗೊತ್ತಂದ್ರೆ ಗೊತ್ತಾಗಲಿಲ್ಲ.
ಹೋಗಿದ್ಲೇನ?
ಎಲ್ಲ ತೋರಿಸ್ತೈತಿ ಎಷ್ಟು ಕಿಲೋಮೀಟ್ರ್ ಹೋಗಿದ್ದಿ, ಯಾವಾಗ ಚಾಲೂ ಮಾಡಿದ್ದಿ, ಯಾವಾಗ ಬಂದ್ ಮಾಡಿದ್ದಿ.
ಹೌದ್ಲೇನ, ಎಲ್ಲ ತೋರ್ಸೋದಿಲ್ಲ.
ಇಪ್ಪತ್ತ್ಮೂರು ಕಿಲೋಮೀಟ್ರ್ ಅದಾಗಲೇ.
ಹೌದಾ?
ಆ್ಯಕ್ಚುಲಿ ನಾನು ವಿನಯ್ ಗೋವಾಕ್ಕೆ ಹೋಗೋರಿದ್ದೆ, ಬಟ್ ಒಂದು ಬೆಂಗಳೂರಾಗ ಇವೆಂಟ್ ಬಂದ, ಕ್ರಿಯೇಟರ್ಸ್ ಇವೆಂಟ್. ಸೊ ಇಲ್ಲಿ ಹೋಗ್ಬೇಕಂತ ಐತಿ, ನೋಡೋಣ ಅಂತ ಏನೇನಾಗ್ತದೆ.
ನೋಡ್ರಿ, ಜಿಮ್ಗೆ ರೆಗ್ಯುಲರಾಗಿ ಹೊಂಟೇನಿ, ನಿಮಗೆ ಚೇಂಜಸ್ ಕೂಡ ಕಾಣ್ತಿರ್ಬೋದು. ಆ್ಯಕ್ಚುಲಿ ವಾಯ್ಸ್ ಓವರ್ ಕೊಡತ್ತೀನಿ, ಯಾಕಂದ್ರೆ ಭಾಳ ಡಿಸ್ಟರ್ಬೆನ್ಸ್ ಇತ್ತು. ಹೌದು, ಜನ ಯಾರೂ ಇಲ್ಲ, ಬಟ್ ಅಂದರೂ ಡಿಸ್ಟರ್ಬೆನ್ಸ್ ಭಾಳ ಕಾಣತೈತಿ. ಇದ್ರಾಗ ಏನು ಹೇಳಕ್ಕೆ ಟ್ರೈ ಮಾಡತ್ತಿದ್ದೆಪ್ಪ ಅಂದ್ರೆ, ಜಿಮ್ ಅಂತೂ ರೆಗ್ಯುಲರಾಗಿ ಹೊಂಟೇನಿ, ಬಟ್ ಈಗ ಸ್ವಲ್ಪ ಕಡಿಮೆ ಮಾಡಬೇಕು. Because ಒಂದೊಂದು ಗಂಟೆ ಮಟ್ಟ ಮಧ್ಯಾಹ್ನ ಮಟ್ಟ ಜಿಮ್ಗನ ಹೋಗೋದಾಗೈತಿ. ಆ್ಯಂಡ್ ಪ್ರಯಾರಿಟಿ ವರ್ಕ್ಸ್ ಭಾಳ ಅದಾವು. ಸೊ ಪ್ರಯಾರಿಟಿ ಪ್ರಕಾರ ಚೇಂಜ್ ಮಾಡ್ಕೋತಿರ್ಬೇಕು. ನೋಡ್ರಿ, ಜಿಮ್ ಅಂತೂ ಸೂಪರ್ ಐತಿ.
ವರ್ಕ್ಸ್ ಭಾಳ ಅದಾವೆ ರೀ, ಅವ್ನು ಮುಗಿಸ್ಕೊಂಡು ಪ್ರಯಾರಿಟಿ ಚೇಂಜ್ ಮಾಡ್ಕೊತಿರ್ಬೇಕಲ್ಲ. ಅಂದ್ರೆ ಹಂಗಲ್ಲ, ಏನೋ ಪಾಸಿಟಿವ್ ನೋಟ್. ಬ್ಯಾಕ್ ಟು ನಮ್ಮ ಫೇವ್ರೇಟ್ ಗಾಡಿ. ನಂಗೆ ಯಾವಾಗ ಬಂದು ಹೊಡಿತೇನೆ, ಯಾವಾಗ ಬಂದು ಹತ್ತೇನೆ ಅಂತಲೇ ಫೀಲಿಂಗ್ ಆಗ್ತೈತದ. ಯಾಕಂದ್ರೆ ಅಷ್ಟು ಮಸ್ತ್ ಐತೆ, ನೋಡ್ಬೋದು ನೀವು. ಏನು ಹೇಳ್ಬೇಕಂತ ಬಂದೆ, ಮರ್ತು ಬಿಟ್ಟೆ. ಗಂಟೆ ಇಷ್ಟ ಆಗೈತಿ. ಲಿಲ್ಲಿ ಅವರೇ ಲಘು ಬಂದೆ ನಾನು. ಈಗ ಒಂದು ಸ್ವಲ್ಪ ದಿವ್ಸ, ಒಂದು ಹತ್ತು ಹದಿನೈದು ದಿವ್ಸ ಹಂಗೆ ಮಾಡ್ಬೇಕಂತ ಮಾಡೇನಿ. ವರ್ಕೆಲ್ಲ ಮುಗಿಸ್ಕೋತೀನಿ. ಒಮ್ಮೆಲ್ಲ ವರ್ಕ್ ಮುಗೀತಂದ್ರೆ ಮತ್ತೆ ದೀಡ್ ದೀಡ್ ತಾಸು ಹೋಗೋಣ ಜಿಮ್ಮಿಗೆ. But at the end of the day miss ಮಾಡೋದು ಬೇಡ. ಸ್ಪ್ರೌಟ್ಸು ಎಲ್ಲ ವೆಜಿಟೇಬಲ್ಸ್ ಎಲ್ಲ ಅದಾವು. ಒಂದು egg, four idli and chutney. ಯಾಮೈ ಲೆಲೆ ಬಿಟ್ಟಿರಿ.
ಅದು ಮಮ್ಮಿ ನೀರ್ ಬಿಡಾಕ್ ತೆಗಿತಾಳ, ಭಾಳ ಆಗೋದಿಲ್ಲ.
ಬರ್ರಿ, ನಾನು ಬಿಸಿ ಬಿಸಿ ಚಹಾ ಮಾಡ್ಕೊಳತ್ತೀನಿ. ಚಹಾ ಕುಡ್ದು let's get back to some important works. Ready ಆಗತ್ತದ ಆಫೀಸ್. ಎಲ್ಲ ಟೈಲ್ಸ್ ಹೋಗ್ತಾರೆ ಇಲ್ಲಿಂದ, because ಆಫೀಸಲ್ಲಿ ಈ ಟೈಲ್ಸನ್ನು ಹಾಕ್ತಾರೆ. ಆಲ್ರೈಟ್, ಪಟ ಪಟ ಜಳಕ ಮಾಡಿ ಫ್ರೆಶ್ ಆದೆ and let's get back to some work. ಯಾವ ವರ್ಕಪ್ಪ ಅಂದ್ರೆ ಕ್ಲೌಡ್ ಫ್ರೇಮ್ ಟೆಕ್ನಾಲಜೀಸ್ ವರ್ಕು. ಭಾಳ ಆಸೆ ಐತ್ರಿ ನನಗೆ Cloud Frame Technologies next level grow ಮಾಡ್ಬೇಕಂತೇಳಿ. ಅದಕ್ಕೆ ಎಷ್ಟು ಬೇಕೋ ಹಾರ್ಡ್ ವರ್ಕ್ ಮಾಡಕ್ಕೆ ನಾನು ರೆಡಿ ಅದೇನಿ. ನೋಡೋಣ ಅಂತ ಎಲ್ಲೆಲ್ಲಿ ಹೋಗ್ತೈತಿ, let's see. ಇದನ್ನ ಹೆಂಗೆ ಮಾಡ್ತೀರಿ ಅಂದ್ರೆ ಅದು ಕ್ಯಾಬಿನ್ ಮಾಡಿದ್ಮೇಲೆ ಅದನ್ನು ಪೂರ್ತಿ ಮ್ಯಾಲಿನ ಥರ ಟಚ್ ಇರ್ತೈತೋ, ಹೆಂಗೆ ಮಾಡ್ತೀರಿ ಕ್ಯಾಬಿನ್?
ಹಾಂ,
ಅವೆಲ್ಲ ಸಿದ್ದು ಪಟ್ ಪಟ್ ಮಾಡಂತ ಹೇಳಿದ್ರೆ ಹಂಗೆ ಮಾಡಿದ್ರೆ ಒಂದು ತಿಂಗ್ಳದಾಗ ಮುಗಿತೈತಿಲ್ಲ, ಮುಗಿದಿಲ್ಲ ಇದು ಪೂರಾ.
ನಾ ಆ ಸೈಡ್ದಾಗ ನಮ್ದು ಎಲ್ಲ ಲೇಬರ್ ಐತಿ. ಅದ ಲೇಬರ್ ನಾ ಹತ್ತು ದಿವ್ಸ ಮುಗಿತೀನಿ ಅದು.
ಈಗ ನಾನು ಹೇಳತ್ತೀನಿ, ಈಗ ಪಿ ಒ ಪಿ ಓಕೆ, ಇಲ್ಲೊಂದು ಸಪ್ರೇಟ ಇಲ್ಲೊಂದು ಸಪ್ರೇಟ್ ಮಾಡ್ತಿರೋ, ಏನು ಪೂರ್ತಿ ಅಖಂಡ ಒಂದ ಮಾಡ್ತಿರೋ, ಏನು ಅಲ್ಲೇ ಬಾಸ್ ರೂಮ್ ಒಳಗೆ ಒಂದು ಸಪ್ರೇಟ್ ಮಾಡ್ತಿರೋ, ಹಂಗೆ ಕೇಳತ್ತಾರ. ಬ್ಲ್ಯಾಕ್ ಕಾಫಿ ಮಾಡ್ಕೊಳ್ಳೋಣಂತ.
A few moments later.
ಉದ್ಕ ರೊಟ್ಟಿ, ಇದು ನಮ್ಮದು ಸ್ಪೈಸಿ ಆಯಿಲ್ ಸ್ವಲ್ಪ ಹಾಕೋಣ, ಅಷ್ಟು ಅಗಲಾಗಿತ್ತದು. ಮೊಸರು ಮೆಂತ್ಯ ಪಲ್ಯ ತಿನ್ನೋಣ ಪಡ ಪಡ. ಏನು ಬಿಟ್ರಪ್ಪ, ವರ್ಕ್ ಮಾಡಿ ಮಾಡಿ ಸಾಕಾಗ್ಬಿಟ್ಟದ ಜೀವನ. ಗಂಟೆ ಇಷ್ಟ ಆಗೈತಿ. ಮಮ್ಮಿನೂ ಕಾಲೇಜಿಂದ ಬಂದ್ರು, ಬಂದೇ ಬಿಟ್ರು. ಚಹಾ ಮಾಡಿಕೊಟ್ರು, ನಾ ಕುಡ್ದೆ.
ಹ್ಮ್ ಕುಡಿ ಸೋಡಾದಂಗೆ ಕುಡಿಲಿಲ್ಲ.
ಗಾಡಿ ತಂದತಿ ಇಷ್ಟು ಹತ್ತಿರ ಇಟ್ಟಾರ, ಸ್ಕ್ರ್ಯಾಚ್ ಬಿದ್ದರೆ ಹೆಂಗೆ? ಇದನ್ನಂತ ನೋಡ್ರಿ, ತೋರಿಸ್ತೀನಿ ಬರ್ರಿ. ಇಲ್ಲಿ ನೋಡ್ರಿ, ಜಾತ್ರೆ ಜಾತ್ರೆ ಬಿಸ್ಬಿಟ್ಟಾರ, ಯಾರು ಗೊತ್ತಿಲ್ಲ. ಪ್ರಾಪರ್ ಬಾತ್ರೂಮ್ ಪೂರಾ ವಾಟರ್ ಪ್ರೂಫಿಂಗ್ ಮಾಡ್ಸೈತಿ, ಅಂದ್ರೆ ಮುಂದೆ ಫ್ಯೂಚರ್ನಾಗ ಲೀಕ್ ಆಗಬಾರ್ದು ಅಂತೇಳಿ. ಹ್ಞೂ ಆ್ಯಂಡ್ ಇಲ್ಲೂ ವರ್ಕ್ ನಡೆದತ್ತಿ. ಹೊಸ ಗಾಡಿ ಮ್ಯಾರು ಸ್ಕ್ರ್ಯಾಚ್ ಮಾಡ್ಯಾರ, ಬೇಜಾರಾಕೋತ್ ಮ್ಯಾಲೆ ಬಂದೆ. ಅಲ್ಲಿನೂ ವಾಕಿಂಗ್ ಕರ್ಕೊಂಡ್ ಬಂದೇನೆ. ಚಲೋ ಬೇಡ ಚಲೋ, ಭಾಳ ದಿನ ಆಗಿತ್ತೆ ಹಿಂಗೆ ವಾಕಿಂಗ್ ಕರ್ಕೊಂಬಂದು. ಅಂದ್ರೆ ಭಾಳ ದಿನ ಅಲ್ಲ, ತ್ರೀ ಫೋರ್ ಡೇಸ್ ಬ್ಯಾಕ್ ಬಂದಿದ್ದೆ. ಇಲ್ಲಾಂದ್ರೆ ಈಗ ಯೂಶ್ವಲಿ ಪಪ್ಪ ಕರ್ಕೊಂಬರ್ತಾರೆ, ಯಾಕಂದ್ರೆ ಆಫೀಸ್ ವರ್ಕ್ ಭಾಳ ಇರ್ತೈತಲ್ಲ ನಂಗೆ ಹಿಂಗಾಗಿ. Finally ನಮ್ಮ ಡ್ಯಾಡಿ ಇವತ್ತು ಇ ವಿ ಗಾಡಿ ತೊಗೊಂಡು ಹೊಂಟಾರ. ಆ್ಯಂಡ್ ಅದಕ್ಕೊಂದು ಚಲೋ ಕಿಚನ್ ತೊಗೋಬೇಕು. ಯಾವುದೋ ಟೊಯೋಟಾ ಅಂತಿತ್ತು, ಇದನ್ನು ಹಾಕಿಬಿಟ್ಟೇನೆ, ಯಾಕಂದ್ರೆ ಇದ್ರ ಮನೆ ಚಾವಿ ಇತ್ತು. ಗಾಡಿ ತೊಗೊಂಡು ಮೂರ್ನಾಲ್ಕು ದಿವಸ ಆತ, ಎಷ್ಟಾದ್ ಗೊತ್ತಿಲ್ಲ. ಇನ್ನೂ ಮಟ್ಟ ಸೆವೆಂಟಿ ಪರ್ಸೆಂಟ್ ಚಾರ್ಜಿಂಗ್ ಐತೆ ನನಗೆ ಪಪ್ಪ. ಆಲ್ಮೋಸ್ಟ್ ಮೂವತ್ತೆರಡು ಕಿಲೋಮೀಟ್ರ್ ಓಡಿಸೇವಿ. ಅದು ಅದ್ರಾಗ ನಾ ಟೈಮ್ ಪಾಸ್ ಓಡಿಸಿದ್ದೆ ಭಾಳ ಐತಿ. ನೋಡೋಣ ಅಂತ ಅಪ್ಪಾರ್ ತೊಗೊಂಡು ಬಾವು ಬಾವು ಅಂತ ಎಲ್ಲ ಹೋಗ್ತಾರೆ. ಈಸಿ ಐತ್ರಿ, ಓ ನೋಡೋಣ ಅಂತ. ಇದೇನಿದು ಹೆಗ್ಗಣ ಏನು ಮಾರ್ರೆ,
ಯಾಕಂದ್ರೆ ಸಿಮೆಂಟ್ ಹಾಕಿಸ್ಬೇಕು.
ಸಿಮೆಂಟ್ ಅಲ್ರಿ, ಇಲ್ಲೆಲ್ಲ ಪೂರ್ತಿ ತಗ್ಸಾತೀನಿ ಅಂತ ಹೇಳಿಲ್ಲ ನಿಮ್ಗೆ, ತೆಗಸ್ಲೇ ಬೇಡ. ಹಾಂ, ಕಟ್ಟಿಂಗ್ ಆಗಿ ಬಂತು ಬ್ಲ್ಯಾಕ್ ಗ್ರನೈಟ್ ಕಿಟಕಿಗೆ.
ಧೂಳು ಧೂಳದ
ತಗೋರಿ ಚಾವಿ ಹಾಕ್ರಿ. ಹಲೋ ಮಹಾಂತೇಶ್ ಅಂತ ತೆಗದ. ಹಲೋ ಮಹಾಂತೇಶ್. ಕೈ ತೆಗಿರೋದು ಸ್ವಜ್ಜ ಯಾಕೆ ಹಾಕತ್ತೀರ ಅದ್ರ ಮೇಲೆ? ಎಲ್ಲ ಡಿಸ್ಟೆನ್ಸ್ ಬಿಟ್ಟು ಹಚ್ಚಿರಿ, ಸ್ಕ್ರ್ಯಾಚ್ ಆಗಬಾರ್ದು. ಹೊಸ ಗಾಡಿ ಐತೆ, ಅಟ್ಲೀಸ್ಟ್ ಒಂದು ವರ್ಷ. ಈ ಗಾಡಿ ಅಂತೂ ಹೇಳಬಾರ್ದು, ಗಾಡಿ ತುಂಬ ಇನ್ನು ಪೇಂಟ್ ಹೊಡಿಸ್ಬಿಡ್ತೇನೆ ಸುಳ್ಳ. ಎಷ್ಟು ಸ್ಕ್ರ್ಯಾಚ್ ಆಗ್ಯಾವ ನೋಡು ಗಾಡಿ ತುಂಬ. ಆರಾಮ್ ಕುಂತು ಹೊಡೀರಿ, ರಿವರ್ಸ್ ಗೇರ್ ಐತೆ ಅದ್ರಾಗ. ಈಗ ಇಲ್ಲಿ ನೋಡ್ರಿ, ಇಲ್ಲಿ ಏನೈತಿದ,
ಮೋಟರ್ ಆಫ್.
ಮೋಟ್ರ್ ಆಫ್ ಐತಿಲ್ಲ. ಈಗ ಬ್ರೇಕ್ ಒತ್ತಿಗೆ ಇದನ್ನ ಹೊಡೀರಿ.
ಎದನ್ನು ಒತ್ತಿದ್ದು?
ಇಲ್ಲಿ ನೋಡ್ರಿ, ಕೈ ಎಲ್ಲೈತೆ ನಂದು. ಹಾಂ, ಈಗೇನಾತ ಇಲ್ಲೇ ಮೋಟ್ರು ಆನ್.
ಮೋಟ್ರ್ ಆನ್ ಸೌಂಡೇ ಇಲ್ಲಲ್ಲ.
ಸ್ವಲ್ಪ ಸೌಂಡ್ ಇರೋದು, ಸ್ವಲ್ಪ ಎಕ್ಸ್ಲೇಟರ್ ಕೊಟ್ರೆ ಮುಂದೆ ಹೋಗತ್ತೆ. ತಡ್ರಿ ತಡ್ರಿ, ಇನ್ನೊಂದು ತೋರಿಸ್ತಾನೆ ತಡೀರಿ. ಈಗ ಇದು ಇಕೋ ಮೋಡ್ನಾಗ ಐತೆ, ಹೌದಾ?
ಹ್ಞೂ
ರೈಡ್ ಮೋಡ್ನಾಗ ಹೋಗ್ರಿ, ಇಲ್ಲಾಂದ್ರೆ ಏರ್ಕಿಗೆ ಇರೋದಿಲ್ಲ. ಇದು ಒಂದದ ಗಾಡಿ ಬಂದ್ ಮಾಡಿದಾಗ ಇಕೋ ಮೋಡ್ನಾಗ ಇರ್ತದ.
ಹ್ಞೂ
ಚಾಲೂ ಮಾಡಿದಾಗ ಒಮ್ಮೆ ಒಂದು ಸಲ ಇದನ್ನ ಒತ್ತಕ್ರಿ, ಬ್ರೇಕ್ ಅದು ಬಿಡ್ರಿ. ರೈಡ್ ಮೋಡ್ನಾಗ ಬಂತಿಲ್ಲ, ರೈಡ್ ಮೋಡ್ನಾಗ ಹೊಡೀರಿ, ನಿಮ್ಗೆ ಸೇಫು ಐತೆ, ಆಮೇಲೆ ಚಲೋನೂ ಐತೆ.
ಹ್ಞೂ
ಸೊಕಾಶ ಗೊತ್ತಾತಲ್ಲ ಹೆಂಗೈತೆ ಗಾಡಿ? ಮಜಾ ಬಂತ? ಹಾಂ, ಕರೆ ರೇ ಯಾವ್ಯಾವ ಮೋಡ್ನಾಗ ಹೊಡೆದ್ರಿ?
ಕರೆನ. ಯಾವ ಮೋಡ ಅಂದ್ರೆ?
ಈಗ ನಾನು ನಿಮ್ಗೆ ರೈಡ್ ಮೋಡ್ನಾಗ ಹಾಕಿ ಕೊಟ್ಟಿದ್ದೆ, ಬರ್ತಾ ರೈಡ್ ಮೋಡ್ನಾಗ ಬಂದ್ರು ಏನು ಎಕೋ ಮೋಡ್ದಾಗ ಬಂದ್ರು?
ರೈಡ್ ಮಾಡಿದಾಗ ಬಂದು
ಅದು ಹೋಗಿರ್ತೈತೆ, ನೀವೇ ಹಾಕೋಬೇಕು ಮ್ಯಾನ್ಯುವಲಿ ಅದನ್ನು.
ಯಾವ್ದ?
ಈಗ ನೀವು ಗಾಡಿ ಬಂದ್ ಮಾಡಿದ್ರಿಲ್ಲ, ಮತ್ತೆ ಎಕೋ ಮೋಡಿಗೆ ಹೋಗತ್ತದ.
ಹಂಗೆ ಮಾಡಿಲ್ಲ ನಾನು.
ಹಂಗಾರೆ ನೀವು ಎಕೋ ಮೋಡ್ದಾಗ ಬಂದಿರಿ.
ಚಲೋ.
ಪಪ್ಪ ಶೇಂಗಾ ಹೊರ್ಯಾಕಿಟ್ಟಾರ, ಹಾಲು ಕಾಯಾಕಿಟ್ಟಾರ. ಮಸ್ತ್ ನೋಡ್ರಿ. ಇವತ್ತು ಏನೇನೈತಪ್ಪ ಅಂದ್ರೆ ಪಲ್ಯ, ಇದು ಯಾವ್ದು ಹಾಗಲ್ಕಾಯಿ ಕಾಣುತ್ತೆ, ಎಗ್ಗು, ಮಜ್ಜಿಗೆ ಅಂಬರ, ರೊಟ್ಟಿ. ಪಟ ಪಟ ತಿನ್ನೋಣಂತ. ರೂಮ್ನಾಗ ಕೂತ್ ಕೂತ್ ಬೋರ್ ಆಗತ್ತೆ ಸ್ವಲ್ಪ. ಹೆಂಗೂ ಇವಿ ಗಾಡಿ ಐತೆ, ಸ್ವಲ್ಪ ಹೋಗಿ ಬರೋಣ ಅಂತ. ಮಜಾ ಬರ್ತೈತೆ ಗಾಡಿ ಹೊಡ್ಯಾಕ. ಅತ್ತ ಅವು ಗ್ರೀನ್ ಕಲರ್ ಇವು ಬರ್ತಾವಲ್ಲ, ಇನ್ನೇನು ಮಾಡೋದು, ತೊಗೊಂಬರೋಣ. ಯಾಕೋ ಸ್ವಲ್ಪ ಎನರ್ಜಿ ಲಾಸ್ ಅನ್ಸ. ತೊಗೊಂಡೋಗಿದ್ರು ಗಾಡಿ, ಮಜಾ ಬಂತಂತ ಅವ್ರಿಗೂ. ಆ್ಯಂಡ್ ಅಫ್ಕೋರ್ಸ್ ಮಜಾ ಬರ್ತೈತಿ, ಆವಾಜ ಬರೋದಿಲ್ಲಲ್ಲ ಅಂತ ಅನ್ನತ್ತಾರ. ಮತ್ತು ಇ ವಿ ಅಂದ ಮೇಲೆ ಹಿಂಗೆ ಅಲ್ರಿ. ಇದು ಮ್ಯೂಸಿಕ್ ಯಾಕೋ ವಾವ್ ಅನಿಸುತ್ತೆ ನನಗೆ. ಕತಿ ಹೇಳ್ಬೇಕಂದ್ರೆ ಇಂಪಲ್ಸಿವ್ ಬಾಯಿಂಗ್ ಭಾಳ ಮಾಡ್ತೇನೆ. ಇಲ್ಲಿ ಅಪೋಲೋಗೆ ಬಂದಿದ್ದೆ, ತೊಗೊಳಕ್ಕೆ ಬಂದಿದ್ದು ಅವು ಇವು ಗ್ರೀನ್ ಕಲರನ್ನು ಗುಳಿಗೆ ಇರ್ತಾವಲ್ರಿ ಇನ್ಹೇಲ್ ಮಾಡಕ್ಕೆ. ಸೊ ಇಷ್ಟೆಲ್ಲ ತೊಗೊಂಡು ಹೊಂಟೆ ನೋಡ್ರಿ, ಫೇಸ್ ವಾಶ್ ಅಂತ, ಆವಂತ ಇವಂತ ಮಾತಾಡಕ್ಕವಲ್ಲ. ಈ ಗಾಡಿ ಹೊಡ್ಯಾಕ ಭಾರಿ ಮಜಾ ಬರತ್ತೆ. ಈಗ ಒಂದು ಎರಡು ಮೂರು ದಿವ್ಸ ಬೆಂಗಳೂರು ಕಡೆ ಹೊಂಟೇನಿ, ಅವಾಗ ಈ ಗಾಡಿ ಮಿಸ್ ಮಾಡ್ಕೋತೀನಿ. ಗಾಡಿ ತೊಗೊಂಡ್ವಿ, ಬಟ್ ಡಾಕ್ಯುಮೆಂಟೇಶನ್ ಅದು ಇನ್ನೊಂದು ಸ್ವಲ್ಪ ಉಳ್ದಿತ್ತು, ಹಿಂಗಾಗಿ ಬಂದೇವಿ. ಪಟ ಪಟ ಸಿಗ್ನೇಚರ್ ಆಗಿ ಹೋಯ್ತಾರೋಣ. ಶೋರೂಮ್ ಮನೆ ಹತ್ರ ಇರೋದ್ರಿಂದ ಅಡ್ವಾಂಟೇಜ್ ಆಗೈತೆ ನನಗೆ. ಅಲ್ಲೊಂದು ನಿಂತೈತಿ, ಇಲ್ಲೊಂದು ನಿಂತ. ಒಬ್ಬ ನೋಡಿದೆ ನಾನು ಕವರ್ ಹಾಕ್ಸಿದ್ದ. ಅವು ಕವರ್ ಅಂದ್ರೆ ಏನಂತಾರೆ ಅವು,
ಗಾರ್ಡ್ಸ್ ಹಾಕ್ಸೋದು ಬೇಡ ಗೊತ್ತಾಗೋದು ನನಗೆ. ಗಾರ್ಡ್ ಹಾಕಕ್ಕೆ ಮನಸ್ಸು ಬರವಲ್ತು ರೀ, ಬಟ್ ನಮ್ಮ ಬರ್ಗ್ಮ್ಯಾನ್ ನೋಡಿರಿ ಇಲ್ಲಿ ಗಾಡಿ ತುಂಬ ಸ್ಕ್ರ್ಯಾಚಸ್, ಮತ್ತು ಇದಕ್ಕೂ ಹಂಗೆ ಆಗ್ಬಾರ್ದು ಅಂತೇಳಿ ಚಿಂತೆ ನನಗೆ. ಎಲ್ಲಿ ಮಾಡೋಣ ಅಂತ ನೀರು ಕಾಯಕಿಟ್ಟು ಹೋಗಿದ್ದೆ ಹುಚ್ಚರ. ಐದಿರಂತ ಗಾಡಿ ಮಜಾ ಬಂತು ಅವ್ರಿಗೆ. ಏನು ಭಾರಿ ಐತಿ, ಅಷ್ಟು ಸ್ಮೂತ್ ಐತಿ ಅಂತಂದ್ರೆ ನಾನು ಇವಿಗಳು ಒಟ್ಟೆ ಆವಾಜ್ ಮಾಡೋದಿಲ್ಲ ಹಂಗೆ ಅವು. ಗಸಗುಣ ಒಲ್ಲಿ ಹೊಂಟಿ
ಹ್ಞೂ
ಹೋಯ್ ಬಾ.
ಬಸ್ ಮೇಲೆ ಇಟ್ಟು ಕೊಡು. ನಾನೇನು ಮಾಡ್ತೇನೆ? ಬಸ್ ತಗೊಂಡು ಕರೆಂಟ್ ಇವ
ಮಾತಾಡಕ್ಕೆ ಒಲ್ಲೆ ನಾನು.
ಅದೊಂದು ಕಲ್ತ್ಬಿಟ್ಟವ ಮಾತಾಡಕ್ಕೆ.
ಶೋರೂಮ್ಗೆ ಹೋಗಿದ್ನ, ಅದನ್ನ ಗ್ರಿಪ್ ಹಾಕ್ಸ್ಕೊಂಡೆ, ಸಿಗ್ನೇಚರ್ ಮಾಡಿ ಬಂದೆ.
ಹ್ಞೂ ಹ್ಞೂ.
ಫಿನಿಶಿಂಗ್ ಆದಂಗೆ ಆದಂಗೆ ಚಂದ ಕಾಣತ್ತೆ, ಮಸ್ತ್ ಆತಿಲ್ಲ. ಇಲ್ಲಿ ಕುಂತು ವರ್ಕ್ ಮಾಡೋ ಮಜಾ ಏನೈತಲ್ಲ. ಓಹೋ ಹೋ, ಅಲ್ಲೂ ಎಲ್ಲ ಕಿಟಕಿ ಹಾಕ್ಯಾರ. ತೊಗೊಂಡಾಗಿಂದ ಬರೀ ಅಡ್ಡಾಡ್ಬೇಕು ಅನಿಸ್ತೈತಿ ಎಲ್ಲ ಕಡೆ, ಪಾನಿಪುರಿ ಅದು ಇದು ಊರೆಲ್ಲ ಹರಿಗಾಡ್ಬೇಕು ಅನಿಸ್ತೈತಿ. ಬಟ್ ಎಲ್ಲಿ ಒಂದು ವಾರ ಸ್ವಿಗ್ಗಿ ಝೊಮ್ಯಾಟೊ delivery ಬಾಯ್ ವರ್ಕ್ ಮಾಡಿದೆ ನಾನು, ಸೊ ಅಡ್ಡಾಡಕ್ಕಾರ ಸಿಗ್ತೈತಿ. ಅಂದ್ರೆ ಹಂಗೆ ಥಾಟ್ ಪ್ರೊಸೆಸ್ ಬರೋದು. ಹೆವಿ ತಿನ್ಬಾರ್ದು ಅಂಥೇಳಿ ಚುರುಮರಿ ಸ್ವಲ್ಪ ತಿನ್ನತ್ತೀನಿ. ತಿನ್ಬೇಕು ಅನ್ನಿಸ್ತು ಹಂಗೆ ಏನು ಮಾಡಲಿ, ಇಷ್ಟ್ರ ಮೇಲೆ ಮುಗಿಸ್ತೀನಿ. ಒಂದು ಸ್ವಲ್ಪ ಕ್ರಿಯೇಟಿನ್ ಸ್ವಲ್ಪ ಕುಡಿದ್ಬಿಡ್ತೀನಿ.